ಅದೇ ರೀತಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರಿಗೆ ನಾನು ಈ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ST ಮಂಜೂರವರು ಮಾನ್ಯ ಶಾಸಕ ಪುರಸಭೆಯ ಅಧ್ಯಕ್ಷರು, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು. ಹಾಗೇನೆ ಶ್ರೀ CS ನಾಮನಿರ್ದೇಶ ಸದಸ್ಯರು ಮತ್ತೆ ಮಾಜಿ ಸಚಿವರು ಡಾಕ್ಟರ್ ಅನ್ನದಾನಿ ಅಧ್ಯಕ್ಷರು ಯಲಿಯೂರು ಗ್ರಾಮ ಪಂಚಾಯತಿ ಮಂಡ್ಯ, ಅವ್ರಿಗೂ ಕೂಡ ನಾನು ಸಭೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ MR Varadaraju ನಾನು ಈ ಸಭೆ ಪರವಾಗಿ ಸ್ವಾಗತವನ್ನು ಕೇಳ್ತೇನೆ. ಶ್ರೀ ಕೃಷ್ಣ BN Malavalli taluk Mandya, ಇವರು ದಳವಾಯಿಕೋಡಿಯವರು, ಅವರು ಕೂಡ ನಾನು ಈ ಸಭೆ ಪರವಾಗಿ. ಶ್ರೀ ರಾಮ್ ಪ್ರಸಾದ್ ಬಿನ್ ರಾಮಚಂದ್ರ ಅವರು ಕೂಡ ನಾನು ಈ ಸಭೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸರ್, ಮಾನ್ಯರ ಅಪ್ಪನ ಮೇರೆಗೆ ಸರ್ ನಾನು ಸದಸ್ಯರಾಗಿರ್ತಾರೆ ಸರ್. ಅದರ ಜೊತೆಗೆ 4 ನಾಮನಿರ್ದೇಶಿತ ಸದಸ್ಯರು ತಮ್ಮ ನಾಮನಿರ್ದೇಶನ ಮೇರೆಗೆ ಕೇಂದ್ರ ಸರ್ಕಾರದಿಂದ ಅಪ್ರೂವ್ ಆಗಿ ನಮಗೆ ಡೈರೆಕ್ಷನ್ ಕೊಟ್ಟಾದ ನಂತರ ನಾವು ಅವರಿಗೆ ಆಹ್ವಾನ ನೀಡೋದು ಅಂತದ್ದು ಸರ್. ಹಾಗೇನೆ 5 ಗ್ರಾಮ ಪಂಚಾಯಿತಿ, ಯಾವುದೇ ಈ ಜಿಲ್ಲೆಯಲ್ಲಿ 233 ಗ್ರಾಮ ಪಂಚಾಯಿತಿ ಪೈಕಿ 5 ಗ್ರಾಮ ಪಂಚಾಯಿತಿಯನ್ನು ತಾವು ಸೆಲೆಕ್ಟ್ ಮಾಡಿರೋದು ಜಿಲ್ಲಾ ಪಂಚಾಯಿತಿ ಹಂತದಲ್ಲೇ ದಿಶಾ ಗೈಡ್ಲೈನ್ಸ್ ಪ್ರಕಾರ ನಮಗೆ ಆಹ್ವಾನ ನೀಡಲಿಕ್ಕೆ ಅವಕಾಶ ಇದೆ ಸರ್. ಅವರು ಈ ಸಭೆಗೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ 4 ಜನ, ಒಬ್ಬ SC ಸದಸ್ಯರು, ಒಬ್ಬ ST ಸದಸ್ಯರು, ಒಬ್ಬ NGO ಪ್ರಮುಖವಾಗಿರುವ NGO represent ಮಾಡ್ತಿರುವ ಅಂತ ಸದಸ್ಯರು ಹಾಗೂ ಒಬ್ಬ ಮಹಿಳೆ ಸದಸ್ಯರು ಇಲ್ಲಿ ನಾಮನಿರ್ದೇಶನ ಮಾಡಲಿಕ್ಕೆ ತಮ್ಮ ನಾಮನಿರ್ದೇಶನ ಪೈಕಿ ನನಗೆ ಅಧಿಕಾರ ಇತ್ತು ಸರ್. ಅವ್ರಿಗೂ ಕೂಡ ನಾವು ಸ್ವಾಗತನ ಕೊಟ್ಟಿದ್ದೇವೆ ಸರ್. ಈ ಕೊನೆಯದಾಗಿ ಇಬ್ಬರು MLCs ನಾಮನಿರ್ದೇಶನ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಅದು ತಾವು ಮಾಡಿರುವ ರೆಫರಲ್ ಮೇಲೆ ಸರ್ಕಾರದಿಂದ ಬರಬೇಕು ಸರ್, ಇನ್ನೂ ಬಂದಿಲ್ಲ. ಅವರಿಗೆ ಸ್ವಾಗತ ನೀಡಲಿಕ್ಕಾಗಿಲ್ಲ. ಯಾರು MLCಸ್ಗೆ ಆಹ್ವಾನ ಸದ್ಯಕ್ಕೆ ಇಲ್ಲ ಸರ್. ಈ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಸರ್, ಇದರಲ್ಲಿ ಹಲವಾರು 28 ಇಲಾಖೆ ಸಂಬಂಧಪಟ್ಟಿದ್ದು, ಕೇಂದ್ರ ಸರ್ಕಾರದ 28 ಮಿನಿಸ್ಟ್ರೀಸ್ ಸಂಬಂಧಪಟ್ಟಿರೋದು, 69 ಯೋಜನೆಗಳು ಸಂಬಂಧಪಟ್ಟಿರೋದು ರಿವ್ಯೂ ಮಾಡಬೇಕಾಗಿರೋದು ದಿಶಾ ಸಮಿತಿಯ ಗೈಡ್ಲೈನ್ಸ್ ಸರ್. ಆ ಒಂದು ಗೈಡ್ಲೈನ್ಸ್ ಪೈಕಿ ನಮ್ಮ ಜಿಲ್ಲೆಗೆ ಸೇರುವ ಎಲ್ಲ ಸ್ಕೀಮ್ಸ್ನ ನಾವು ಬುಕ್ಲೆಟ್ ಮಾಡಿಕೊಂಡು ತಮ್ಮ ಮುಂದೆ ಇಟ್ಟಿದ್ದೀವಿ ಸರ್. ತಮ್ಮ ಈ ಒಂದು ಸಭೆ ನಡೆಸ್ಕೊಳ್ಳಿಕ್ಕೆ ತಮ್ಮನ್ನು ನಾನು ಕೋರ್ತೇನೆ ಸರ್.
ಈಗ ನಮಗೇನಾಗಿದೆ, ನಾವೇನು ಬರಲೇಬೇಕು ಅಂತ ಇಲ್ಲ, ಆದರೆ ಜನಗಳಲ್ಲಿ ಒಂದು ರೀತಿ ಭಾವನೆಗಳು, ಅಭಿವೃದ್ಧಿ ಕೆಲಸಗಳು ಮಾಡಿದಾಗ ನೀವು ಬರದೇ ಇದ್ದರೆ ನೀವು ಮಾಡಿದ್ದೇ ಗೊತ್ತಾಗಲ್ಲ ಅಂತಾರೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜ್ಯ ಸರ್ಕಾರದ ಕೆಲವು ಕಾರ್ಯಕ್ರಮ ಇದ್ದಾಗ ಅದನ್ನು ನೀವು ಮಾಡ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ, ನಮ್ಮನ್ನು ಕರಿತಿರೋ ಬಿಡ್ತಿರೋ. ಆದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಒಂದು ಅಟ್ಲೀಸ್ಟು ಕರೀತಕ್ಕಂಥ ಸೌಜನ್ಯ ಇಟ್ಕೊಳ್ಳಿ. ನಾನು ನಿಮ್ಗೆಲ್ರಿಗೂ ಹೇಳ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರಮುಖವಾಗಿ ಈಗೇನು ನಾನು ಹೇಳಿದ್ದೇನೆ, ಇಂಡಿವಿಜುವಲ್ ಫಲಾನುಭವಿಗಳನ್ನು ಗುರುತಿಸ್ತಕ್ಕಂಥ ಹಲವಾರು ರೀತಿಯ ಯೋಜನೆಗಳೇನಿದೆ, ದಿಶಾ ಸಭೆಯಲ್ಲಿ ನಾವು ಚರ್ಚೆ ಮಾಡೋದನ್ನು ಹೊರತುಪಡಿಸೇನೂ ಇದ್ದಾವೆ ಇಂಡಿವಿಜುವಲಿ ಸಹಾಯ ಮಾಡ್ತಕ್ಕಂಥದ್ದು. ಅದಕ್ಕೆಲ್ಲದಕ್ಕೂ ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದು. ಸಂದರ್ಭದಲ್ಲಿ ಈಗಾಗಲೇ ತಡ ಆಗಿದೆ. ತಾವು ಇಲಾಖಾವಾರು ಒಂದು ಏನೇನು ನಡೆದಿದೆ ಅಂತಕ್ಕಂಥ ಒಂದು ವಿಚಾರಗಳನ್ನ ಮಾಹಿತಿಗಳು ನೀಡ್ಬೋದು. ಶುರು ಮಾಡಿ, ವರ್ಕಿಂಗ್ ಲಂಚ್ ಕೊಡ್ಬೋದು ಎಲ್ಲರಿಗೂ. ಹಾಂ.
ಸರ್ ನಮಸ್ಕಾರ ಸರ್. ಮೊದಲನೇದಾಗಿ ತಾವು ಏನು ಇದುವರೆಗೂ ನಮ್ಮ ಎಲ್ಲ ಸರ್, ಪ್ರಸಕ್ತ ಸಾಲಿನಲ್ಲಿ ಏನು ವಾಡಿಕೆ ಮಳೆ ಇತ್ತು ಸರ್, ವಾಡಿಕೆಯ ಮಳೆಗೆ ಅನುಗುಣವಾಗಿ ನಮಗೆ ಮಳೆಯ ಪ್ರಮಾಣ.